ನಮಸ್ಕಾರ ರೀಪ ಎಲ್ಲರಿಗೂ. ನಂಬರ್ 1 ಚಾನಲ್ದಿಂದ ಮತ್ತೆ ನಿಮಗೆ ಸ್ವಾಗತ ಬಯಸತ್ತು ನೋಡ್ರಿ. ಏನು ಸುದ್ದಿ ತೊಗೊಂಬಂದನ ಕಾಕ, ಎಲ್ಲಿ ಹೊಳಿ ದಂಡಿಗೆ ನಿಂತಾನು ಅಂಥೇಳಿ ನೀವು ವಿಚಾರ ಮಾಡಾಕತ್ತಿರ್ಬೇಕು. ಕಡಕ ಸುದ್ದಿನ ತೊಗೊಂಬಂದನ, ಬೆಳಗಾವಿ ಜಿಲ್ಲಾದನ ಸುದ್ದಿ ತೊಗೊಂಬಂದನ. ಮತ್ತೆ ಯಾಕಂದ್ರೆ ನೋಡು, ಅಥಣಿದಿಂದ ಹಿಡಿದು kudachi, ರಾಯಬಾಗ್, ಕಾಗವಾಡ ಹಿಡ್ಕೊಂಡು ಅಥಣಿ ಎಲ್ಲ ಸುದ್ದಿ ಇವತ್ತು ನಿಮಗೆ ಸವಿಸ್ತಾರವಾಗಿ ಹೇಳ್ತಾನೆ ನೋಡ್ರಿ. ನಿಪ್ಪಾಣಿ ಸುದ್ದಿನೂ ಹೇಳ್ತಾನೆ. ಇವತ್ತು ಈ 5 ತಾಲೂಕದ ಸುದ್ದಿ ಹೇಳಾಕತ್ತಾನೆ. ಯಾಕಂದ್ರೆ ಇಲ್ಲಿ ಈಗ ಈ ಸನ್ನಿವೇಶದಾಗ ಯಾಕೆ ನಿಂತನಂದ್ರೆ, ಇಲ್ಲಿ ಅರಣ್ಯ ಮತ್ತು ಆಹಾರ ನಾಗರಿಕ ಪೂರೈಕೆ ಮಂತ್ರಿ ಉಮೇಶ್ ಕತ್ತಿ ಸಾಹೇಬ್ರದಾರಲ್ಲ, ಗೊತ್ತಾಯ್ತಲ್ಲ, ಉಮೇಶ್ ಕತ್ತಿ ಅವ್ರು ನಮ್ಮನ್ನು ಬೋಟ್ನ್ಯಾಗ ಕರ್ಕೊಂಡೋಗಿ ಎಲ್ಲ ತೋರ್ಸಾಡ್ಕೊಂಡ್ ಬಂದಿದ್ರು. ಆ ಸ್ಥಳಕ್ಕೆ ಮತ್ತೆ ಬಂದನ. ಇಲ್ಲಿ ಏನಾಗೋದು ಗೊತ್ತೈತೇನ್ರಿ? ಈಗ ದೊಡ್ಡ ದೊಡ್ಡ ರಿಸಾರ್ಟ್ ಹಾಕ ಪ್ರವಾಸೋದ್ಯಮ ಇಲಾಖೆದಿಂದ ಉಮೇಶ್ ಕತ್ತಿ ಭಾಳ ಪ್ರಯತ್ನ ಮಾಡಿ 200 ಕೋಟಿ ರೂಪಾಯಿ ಇದಕ್ಕೆ ಮಂಜೂರಾತಿ ಸಲುವಾಗಿ ಬಸವರಾಜ ಬೊಮ್ಮಾಯಿನ ಸಡ್ಲು ಬಿಡದ ಬೆನ್ನ ಹತ್ತಿ ಇದನ್ನು ಮಾಡಾಕತ್ತಾರ. ಈಗ ಇಲ್ಲಿ ರಿಸಾರ್ಟ್ ಹಾಕವ, ಪ್ರವಾಸೋದ್ಯಮಿಗಳು ಬರ್ತಾರ. ಪ್ರವಾಸಿಗರು ಬಂದ್ರಂದ್ರೆ ಇಲ್ಲಿ ಆದಾಯ ಕಂದಾಯ ಎಲ್ಲ ಸರ್ಕಾರದ ಬೊಕ್ಕಸ್ ತುಂಬತೈತಿ. ಅದನ್ನು ಉಮೇಶ್ ಕತ್ತಿ ಭಾಳ ಶಾಣೆತನ ಮಾಡಿ ತಲೆ ಓಡಿಸಿ ಮಾಡ್ಯಾನ್ರ. ಮತ್ತು ಹಿರಿಯ ರಾಜಕಾರಣಿ ಭಾಳ ಶಾಣೆ ಉಮೇಶ್ ಕತ್ತಿ. ಅದರ ಸಲುವಾಗಿ ಅವ್ರ ತಮ್ಮೂ ಸಹಿತ ಅಗದಿ ತೋಳ ಏರಿಸಿ ಮೀಸಿ ಮೇಲೆ ಕೈ ಆಡಿಸ್ಕೋತ ಇದನ್ನು ಮಾಡೋದನ ಅಣ್ಣ ಮಾಡಿ ತೋರ್ಸೋನು ಅಂಥೇಳಿ ನೀವು ಈಗಾಗಲೇ ಆ ಸುದ್ದಿನ ಪ್ರಸಾರ ಮಾಡಿದ್ದು ನೀವು ನೋಡಿರ್ಬೇಕು. ಅಷ್ಟು ಚಂದ ಅಚ್ಚುಕಟ್ಟಾಗಿ ಮಾಡಾಕತ್ತಾನ ಉಮೇಶ್ ಕತ್ತಿ ಮತ್ತು ಉಮೇಶ್ ಕತ್ತಿ ಸಹೋದರ ಇಬ್ಬರ ಬಗ್ಗೆ ಭಾಳ ಹೇಳ್ಬೇಕ್ರಲ್ಲ ನಾವು. ಯಾಕಂದ್ರೆ ಈ ಹಿಂದ್ಕಲೆ ಹೇಳೇವಿ, ಇದೇನು ಸಣ್ಣ ಪ್ರಾಜೆಕ್ಟ್ ಅಲ್ಲ, ದೊಡ್ಡ ಪ್ರಾಜೆಕ್ಟ್. ಹಿಡ್ಕಲ ಡ್ಯಾಮ್ದಿಂದ ಹಿಡಿದು ಇಲ್ಲಿವರೆಗೆ ಬರುವ ಲಕ್ಷಾಂತರ ಪ್ರವಾಸಿಗರು ಬರ್ತಾರೆ. ರಿಸಾರ್ಟ್ ಹಾಕಾವ, ಹೋಟೆಲ್ಗಳು ಹಾಕಾವ, ನಿರುದ್ಯೋಗಿಗಳಿಗೆ ಒಂದು ಅಂಗಡಿ, ಚಾದ ಅಂಗಡಿ, ಉಪಹಾರ ಕೇಂದ್ರಗಳು ಹಾಕಾವ. ಇವೆಲ್ಲ ಇಚ್ಛಾಶಕ್ತಿ ಇದ್ದಂಥ ರಾಜಕಾರಣಿಗಳ ಬಗ್ಗೆ ಬೆಳಕು ಚೆಲ್ಲುವ channel number 1 channel, number 1 channel, number 1 channel. ಇದನ್ನು ಫಾಲೋ ಲೈಕ್ ಮಾಡ್ಬೇಕಿರಲ್ಲ ನಾವು. ನೀವು ಮಾಡಿದ್ರೆ ನನಗೆ ಹೋರ್ಪ ಬರ್ತೈತಿ. ಈಗ ನೋಡ್ರಿ, ಪಿ. ರಾಜೀವ್ ಅಂತೇಳಿ ಒಬ್ಬ ಶಾಸಕ ಅದಾನ ಕುಡ್ಚಾಗ, ಭಾಳ ಅವ್ರ ಫ್ಯಾನ್ ಅದಾರ. ಆ ವ್ಯಕ್ತಿ ಶಿವಮೊಗ್ಗದಿಂದ ಬಂದ ಪೊಲೀಸ್ ಇಲಾಖೆಗೆ PSI ಆಗ್ತಾನೆ. PSI ಆದ ತಕ್ಷಣ ರಾಜಕೀಯ ಒತ್ತಡ PSIಗೆ ಹಸ್ತಕ್ಷೇಪ ಭಾಳ ಆಗ್ತೈತಿ, ಜನಸೇವೆ ಮಾಡೋಕೆ ಆಗೋದಿಲ್ಲ, ನ್ಯಾಯ ನಿರ್ಣಯ ಕೊಡೋಕೆ ನನ್ನಿಂದ ಆಗೋದಿಲ್ಲ, ಪ್ರತಿಯೊಂದಕ್ಕೂ ರಾಜಕೀಯ ಹಸ್ತಕ್ಷೇಪ ಆಗತೈತಿ ಅಂತೇಳಿ ಶಡ್ ಹೊಡೆದ ಶಾಸಕ ಆದಂಥ karnataka ರಾಜ್ಯದ ಎರಡನೇ ಶಾಸಕ, ಮೊದಲನೇ ಶಾಸಕ BC Patil. ನೋಡ್ರಿ, ರಾಜಕಾರಣಕ್ಕೆ ಯಾವ ವ್ಯಕ್ತಿ ಯಾವ ರೂಪದಿಂದ ಬಂದ ಯಾವ ಜನಸೇವೆ ಮಾಡೋ ಸಲುವಾಗಿ ಪೊಲೀಸ್ ಇಲಾಖೆಗೆ ರಾಜೀನಾಮೆ ಕೊಟ್ಟ ಆ ಖಾಕಿ ವರದಿ ತೆಗೆದು ಖಾದಿ ಹಾಕೊಂಡು ವಿಧಾನಸಭಾದಾಗ ಎದ್ದು ನಿಂತಂದ್ರೆ ರಾಜು 224 ಶಾಸಕರು ನೋಡ್ಕೋತ ನಿಂದಿರ್ತಾರೆ. ಎಷ್ಟು ಮಾರ್ಮಿಕವಾಗಿ ಮಾತಾಡ್ತಾನೆ, ಎಷ್ಟು ಚಂದ ಮಾತಾಡ್ತಾನೆ, ತನ್ನ ಅಭಿವೃದ್ಧಿ ಸಲುವಾಗಿ, ತನ್ನ ಕ್ಷೇತ್ರದ ಅಭಿವೃದ್ಧಿ ಸಲುವಾಗಿ, ಇನ್ನಿತರ ಉತ್ತರ karnataka ದ ಅಭಿವೃದ್ಧಿ ಸಲುವಾಗಿ ಪಿ. ರಾಜೀವ್ ಮಾಡುತ್ತಿರುವ ಕೊಡುಗೆ ಮಹಾ.
ಮಹಾ ಕೊಡುಗೆ. ಅದನ್ನು ನಾವು ಸ್ಮರಿಸಿ ಮಾಡ್ಕೋಬೇಕು, ಇವತ್ತು ಸ್ಮರಣೆ ಮಾಡ್ಕೋಬೇಕು. ಯಾವುದೇ ವ್ಯಕ್ತಿಯ ಟೀಕೆ ಟಿಪ್ಪಣಿಗಿಂತಲೂ ಅವನು ಮಾಡುತ್ತಿರುವ ಅಭಿವೃದ್ಧಿ ಕಾರ್ಯಕ್ಕೆ ಬೆಳಕು ಚೆಲ್ಲುವ ಚಾನಲ್ ಅಂದ್ರೆ No.1 channel. ಕುಡ್ಚಿದಾಗ 3 ಸಲ ಹ್ಯಾಟ್ರಿಕ್ ಶಾಸಕ ಕಣಂದ್ರೆ ಹಂಗೇನು ಮಾಮೂಲಿ ಅಲ್ರಿ. ಒಂದು ಶ್ರೀರಾಮುಲು ಪಕ್ಷದಿಂದ ಒಮ್ಮೆ ಶಾಸಕ, BJPದಿಂದ ಶಾಸಕ, ಸ್ವತಂತ್ರ ಶಾಸಕ, ಹಿಂಗೆ ಶಾಸಕ ಆದಮೇಲೆ ಮಂತ್ರಿ ಸ್ಥಾನ ಸ್ವಲ್ಪರಾಗ ತಪ್ಪಿತು ಪಿ. ರಾಜೀವ್. ಯಾಕಂದ್ರೆ ಪಿ. ರಾಜೀವ್ ಭಾಳ ಕ್ವಾಲಿಫೈಡ್, ಅಧ್ಯಯನ ಮಾಡಿದಂಥ ವ್ಯಕ್ತಿ, ಭಾಳ ಶಾಣ್ಯ. ವಿಧಾನಸೌಧದಾಗ ನೋಡ್ರಿ, ಕೋಟ ಹಾಕೊಂಡು ಪದ್ಧಸಿರಿ ಮಾತಾಡಕ್ಕೆ ಎದ್ದಂದ್ರೆ ಎಷ್ಟು ಚಂದ, ಎಷ್ಟು ಜನ ನೋಡ್ತಾರೆ ಅದನ್ನು. ಅಲ್ಲಿ ಶಾಸಕರು ಸಹಿತ ನೋಡ್ತಾರೆ. ಮಾರ್ಮಿಕವಾದ ಪ್ರಶ್ನೆಗಳಿಗೆ ಉತ್ತರ, ಸಂಬಂಧಭರಿತವಾದ ಪ್ರತಿಯೊಂದು ಎಳೆ ಎಳೆಯಾಗಿ ಬಿಡಿಸಿ kudachi ಮತಕ್ಷೇತ್ರ ಹಿಂದುಳಿದ ಮತಕ್ಷೇತ್ರ ಐತಿ, ಅದನ್ನು ಭಾಳ ಡೆವಲಪ್ಮೆಂಟ್ ಆಗ್ಬೇಕನ್ನೋದು ಪಿ. ರಾಜೀವ್ ಮಾತಾಡುವಾಗ ಸಾಥ್ ಯಾರು ಕೊಡ್ತಾರೆ ಗೊತ್ತೈತೇನ್ರಿ? 3 ಸಲ ಹ್ಯಾಟ್ರಿಕ್ ಶಾಸಕ ಆದಂಥ ದುರ್ಯೋಧನ ಐಹೊಳೆ BJPಯಿಂದ. ನೋಡ್ರಿ, ದುರ್ಯೋಧನ ಐಹೊಳೆ ಮನೆಗೂ ಹೋಗ್ರಿ, ಭಾಳ ಸೌಜನ್ಯತವಾದ ವ್ಯಕ್ತಿ, ಸಾಕಷ್ಟು ದೇವರ ಆಸ್ತಿ ಕೊಟ್ಟರು ಸಹಿತ ಮಾತಾಡೋ ಶೈಲಿ ನೋಡ್ರಿ, ಕರೆದ ಅಂಬಲಿಯರೇ ಕುಡಿಸಿ ಮಜ್ಜಿಗೆಯರೇ ಕುಡಿಸಿ ಅವರ ಧರ್ಮ ಪತ್ನಿ ಸಹಿತ ಎಷ್ಟೊಂದು ಆರೈಕೆ ಮಾಡ್ತಾರೆ ಮನೆಗೆ ಹೋದವ್ರಿಗೆ. ಇದು ನಿದರ್ಶನ. ಯಾಕಂದ್ರೆ ಶಾಸಕ ಆದವಂಗೆ ಸೊಕ್ಕ ಬರಬಾರ್ದು ಅಂತೇಳಿ ನಾವು ಮೊದಲಿಂದನೂ ಹೇಳ್ತೇವೆ. ಅಧಿಕಾರ ಇಲ್ಲದಾಗ ಒಂದು ಬೇರೆ, ಕೈ ಮುಗಿದ ಕಾಲು ಬೀಳ್ತಾನ, ಅಧಿಕಾರ ಬಂದ ಮೇಲೆ ಸೊಕ್ಕಲೆ ಮೆರಿತಾನ ಅಂತೇಳಿ ಕೆಲವು ಶಾಸಕರು ಅದನ್ನು ಮಾಡ್ಕೊಂಡಾರ. ಆದ್ರೆ ಸೊಕ್ಕಿನ ಶಾಸಕ ಇಲ್ಲದವ್ರಂದ್ರೆ ಪಿ. ರಾಜೀವ್ ಮತ್ತು ದುರ್ಯೋಧನ ಐಹೊಳೆ. ಹಿಂಗೆ ಮತ್ತೆ ಬರ್ರಿ ಅಕ್ಕನ ಕಡೆ. ಅಕ್ಕ ಯಾರು ಗೊತ್ತೈತಿಲ್ರಿ? ಶಶಿಕಲಾ ಜೊಲ್ಲೆ ಅಕ್ಕ. ಅವರು ಎಷ್ಟು ಗಣನೀಯವಾಗಿ ಈಗ ಕಾರ್ಖಾನೆ ಮಾಡೋ ಸಲುವಾಗಿ ಎಷ್ಟು ಪ್ರಯತ್ನ ಮಾಡಾಕತ್ತಾರ. ನಿಪ್ಪಾಣಿ ಕ್ಷೇತ್ರದಾಗ ಕಾರ್ಖಾನೆಗಳು ಮಾಡಿ ಅಲ್ಲಿ ಬಡ ನಿರುದ್ಯೋಗಿ ಹುಡುಗರಿಗೆ ಉದ್ಯೋಗ ಕೊಡಬೇಕು. ಯಾಕಂದ್ರೆ ಜ್ಯೋತಿ ಬಜಾರ್ ಬಗ್ಗೆ ನಿಮಗೆ ಗೊತ್ತಿರ್ಬೇಕಿರಲ್ಲ ಈಗಾಗಲೇ. ಜ್ಯೋತಿ ಬಜಾರ್ karnataka ರಾಜ್ಯಾದ್ಯಂತ ಎಲ್ಲರಿಗೂ ಪ್ರಚಾರ ಐತಿ. 108 ಬ್ರ್ಯಾಂಚ್ಗಳು ಮಾಡ್ಯಾರ ಬೀರೇಶ್ವರ ಅವರ ಕೋಆಪರೇಟಿವ್ ಸೊಸೈಟಿಯಿಂದ. ಎಷ್ಟು ಜನರಿಗೆ ಉದ್ಯೋಗ ಕೊಟ್ಟಾರ. ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಧರ್ಮಪತಿ, ಅವರು ಸೈನಿಕ ಶಾಲೆಯಲ್ಲಿ ಕಲ್ತಂಥ ಭಾಳ ಶಾಣೆ MP ಅಂದ್ರೆ ಅಣ್ಣಾ ಸಾಹೇಬ್ ಜೊಲ್ಲೆ. ಧರ್ಮ ಪತ್ನಿ ಶಶಿಕಲಾ ಜೊಲ್ಲೆ karnataka ದಲ್ಲಿ ಮಂತ್ರಿ, ಈ ಯಜಮಾನ ಸಂಸತ್ತದಲ್ಲಿ ಸಂಸತ್ ಸದಸ್ಯ. ಇಂಥವರೆಲ್ಲ ಒಂದು ಇಚ್ಛಾಶಕ್ತಿಯಿಂದ ಮಾಡ್ಕೋತ ಬಂದ್ರೆ ಇನ್ನೂ ಪಶು ವೈದ್ಯಕೀಯ ಕಾಲೇಜ್ ಮಾಡಿದಂಥ ಧೀಮಂತ ನಾಯಕನ ಬಗ್ಗೆ ಹೇಳಕ್ಕೆ ಬಂದಿನ. ಲಕ್ಷ್ಮಣ್ ಸವದಿಗೆ ಒಂದು ಮೆಚ್ಚುಗೆ ವ್ಯಕ್ತಪಡಿಸಲೇಬೇಕು, ಒಂದು ಲೈಕ್ ನೀವು ಶೇರ್ ಮಾಡಲೇಬೇಕು. ಲಕ್ಷ್ಮಣ್ ಸವದಿ ಒಂದು ಪಶು ವಿಶ್ವವಿದ್ಯಾಲಯ ಅಥಣಿ ಕ್ಷೇತ್ರದಾಗ ತರ್ತಾರಂದ್ರೆ ಅದೇನು ಮಾಮೂಲಿ ಮಾತಲ್ಲ. ಅದರ ಜೊತೆಗೆ ಕುಮಟಳ್ಳಿ ಮತ್ತು ಸವದಿ ಇಬ್ಬರಿಗೂ ಕಾಂಪಿಟೇಷನ್ ಆಗಿ ಅಭಿವೃದ್ಧಿ ಹರಿಕಾರಾಗಿ ಅಲ್ಲಿ ಕೆಲಸ ಮಾಡಕತ್ತಾರ. ಶಶಿಕಲಾ ಜೊಲ್ಲೆ ನಿಪ್ಪಾಣಿ ಕ್ಷೇತ್ರದಾಗ ಮಾಡಕತ್ತಾರ. ದುರ್ಯೋಧನ ಐಹೊಳೆ ನೀರಾವರಿ ಸಲುವಾಗಿ ನೋಡ್ರಿ, ಪ್ರತಿ ಮಂತ್ರಿ ಮನೆ ಮನೆಗೆ ಹೋಗ್ತಾರ. ಪಾಪ ಕಾಲು ಕುಂಟಿದ್ರು ನಡ್ಕೋತ ನಡ್ಕೋತ ಸಾವಕಾಶ ಹೋಗಿ, ಕಾಲು ಆಪ್ರೇಷನ್ ಆದರೂ ಸಹಿತ ಹೋಗಿ, ಇದೊಂದು ನೀರಾವರಿ ಐತೆ ನೋಡ್ರಿ, ಇದೊಂದು ನೀರಾವರಿ ಕೆಲಸ ಮಾಡ್ರಿ, ನಂದು ಭಾಳ ಬಡ ಹಿಂದುಳಿದ ದಲಿತರು ವಾಸ ಮಾಡುವಂಥ ನನ್ನ ಮೀಸಲು ಕ್ಷೇತ್ರ, ಅಂಥೇಳಿ ರಾಜು ಮತ್ತು ದುರ್ಯೋಧನ ಐಹೊಳೆ ಮಾಡಾಕತ್ತಿದ್ದು ನೋಡಿದ್ರೆ ಅವ್ರ ಲಕ್ಷಾಂತರ ಫ್ಯಾನ್ಗಳು ಇವತ್ತು ಇದನ್ನು ಲೈಕ್ ಮಾಡ್ಬೇಕು, ನೀವು ಶೇರ್ ಮಾಡ್ಬೇಕು. ಯಾಕಂದ್ರೆ ನಮ್ಮ ಮೇಲೆ ಒಂದು ಮ್ಯಾಗಿಂದ ಮ್ಯಾಗ ಆರೋಪ ಹೊರಿಸ್ತಾರೆ. ಇವೆಲ್ಲ ವೀಡಿಯೋಗಳು ಹಳಿ ತೆಗೆದು ನೋಡ್ಕೊತ ಹೋಗ್ಬೇಕು. ನಾವು ನೂರಾರು ವೀಡಿಯೋ BJP ಪರವಾಗಿ ಮಾಡಿದ್ರೆ ಕಾಂಗ್ರೆಸ್ ಚಾನಲ್ ಅಂತೀರಿ, ಕಾಂಗ್ರೆಸ್ ಪರವಾಗಿ ಮಾಡಿದ್ರೆ BJP channel ಅಂತೀರಿ. ಎಂಥ ಮನಸ್ಥಿತಿ ನಿಮ್ಮದೈತಿ ಅಧ್ಯಯನ ಮಾಡಬೇಕು. ಲಕ್ಷಾಂತರ ವೀಡಿಯೋಗಳು ಮಾಡಿರ್ಬೇಕು. 2.5 ವರ್ಷ ಆಯಿತು ನಮ್ಮ ಚಾನಲ್ ಪ್ರಾರಂಭ ಆಗಿ. ನಾವು ಯಾವ್ಯಾವ ವಿಡಿಯೋ ಯಾರ್ಯಾರ ಪರವಾಗಿ ಮಾಡಿದ್ದೀವಿ, ಅದ್ಭುತ ವ್ಯಕ್ತಿ, ಮಹಾನ್ ವ್ಯಕ್ತಿ, ಯಾರು ಒಳ್ಳೆ ಕೆಲಸ ಮಾಡ್ಯಾನ ಆ ಕೆಲಸ ಮಾಡೋ ಸಲುವಾಗಿ ನಮ್ಮ ಕ್ಯಾಮ್ರಾ ಅಲ್ಲಿರ್ತೈತಿ. ಸತ್ಯಕ್ಕಾಗಿ ನಮ್ಮ ನಡೆ 30 ವರ್ಷಗಳ ಇತಿಹಾಸದೊಂದಿಗೆ, 30 ವರ್ಷದ ಅನುಭವದೊಂದಿಗೆ ಈ ಚಾನಲ್ ನಾವು ಪ್ರಾರಂಭ ಮಾಡಿದ್ದೀವಿ. ಇದಕ್ಕೆ ಇವತ್ತು karnataka ರಾಜ್ಯಾದ್ಯಂತ ಬೆಂಬಲ ಸಿಗಾಕತ್ತೈತಿ. karnataka ರಾಜ್ಯಾದ್ಯಂತ ಫಾಲೋವರ್ ಆಗ್ಯಾರ, ಸಬ್ಸ್ಕ್ರೈಬ್ ಆಗ್ಯಾರ, ಇನ್ನೂ ಬೆಂಬಲ ಕೊಡಾಕತ್ತಾರ, ನಮಗೆ ಹುರುಪ ಶಕ್ತಿ ಕೊಡಾಕತ್ತಾರ. ಅದರ ಸಲುವಾಗಿ ಅಥಣಿದಿಂದ ಇಂಥ ನಾಯಕರು ಮತ್ತು ಇವತ್ತು ಡಿಸೆಂಬರ್ 13ಕ್ಕೆ ಪಿ. ರಾಜು ಮತ್ತು ದುರ್ಯೋಧನ ಐಹೊಳೆ, ಲಕ್ಷ್ಮಣ್ ಸವದಿ ಮತ್ತು ಕುಮಟಳ್ಳಿ ಶ್ರೀಮಂತ ಪಾಟೀಲ್ಗೊಂದು ವಿನಂತಿ ಮಾಡ್ತೀನಿ, ನೀವು ಎಲ್ಲರೂ ಕೂಡಿ ಬೆಳಗಾವಿ ಜಿಲ್ಲೆ ಉತ್ತರ karnataka ಭಾಗಕ್ಕೆ ಇನ್ನೂ ಹೆಚ್ಚಿನ ಕಾರ್ಖಾನೆಗಳು ತರುವಂಥ ವ್ಯವಸ್ಥೆ ಮಾಡ್ಕೋರಿ. ಅಲ್ಲಿ ಲಕ್ಷಾಂತರ ನೀವು ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡಿಸುವಂಥ ಕೆಲಸ ಮಾಡ್ರಂದ್ರೆ ನಿಮ್ಮನ್ನು ಯಾರೂ ಸೋಲ್ಸಕ್ಕೆ ಸಾಧ್ಯ ಇಲ್ಲ. ನಿಮ್ಮ ವಿರುದ್ಧ ಯಾರು ನಿಂದಿರ್ತಾರ ಅವ್ರ ಠೇವಣಿ ಸಹಿತ ನಷ್ಟ ಆಕಾವ್ರಿ. ಹಂಗೆ ಮಾಡ್ಬೋದಲ್ರಿ. ಪಿ. ರಾಜು ಫ್ಯಾನ್ಸ್ಗಳು ಏನಂತೀರಿ? ಪಿ. ರಾಜುಗಳ ಅಭಿಮಾನಿ ಭಾಳ ಅದರಿ. ಪಿ. ರಾಜು ಹೊರಗೆ ಬಂದ ತಕ್ಷಣ ಹುಯ್ಯಿ ಅಂತೇಳಿ ಬೆನ್ನ ಹತ್ತೈತಿ ಮಂದಿ. ಯಾಕೆ ಬೆನ್ನ ಹತ್ತೈತಿ? ಇವು ನಮ್ಮ ಜನನಾಯಕ, ಇವು ನಮ್ಮ ಕಷ್ಟ ಸುಖ ಅರ್ಥ ಮಾಡ್ಕೋತಾನ, ನಮ್ಮ ಪರವಾಗಿ ವಕಾಲತ್ತು ವಹಿಸ್ತಾನ, ನಮಗಾದ ನೋವಿಗೆ ಸ್ಪಂದನೆ ಮಾಡ್ತಾನ ಅನ್ನೋದ ರಾಜು ಬಗ್ಗೆ ಎಷ್ಟು ಅಭಿಮಾನ ಐತಿರಲ್ಲ, ಅದ್ರ ಸಲುವಾಗಿ ನಮ್ಮ ಕಮೆಂಟ್ ಬಾಕ್ಸ್ನಾಗ ರಾಜು ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸ್ರಿ. ದುರ್ಯೋಧನ ಐಹೊಳೆ ಬಗ್ಗೆ ನೀರಾವರಿ ಆಗಲಿ, PWD ಆಗಲಿ, RDPR ಆಗಲಿ, WPR ಆಗಲಿ, ಎಷ್ಟೊಂದು ಇವತ್ತು ಅನುದಾನ ತಂದ ಅಭಿವೃದ್ಧಿ ಕೆಲಸ ಅಲ್ಲಿ ಮಾಡ್ಯಾರ. ಆ ಥರದ ಸಚಿತ್ರ ವರದಿ ಇವತ್ತು ನಾ ಹೇಳಾಕತ್ತನ. ಈ 5 ಶಾಸಕರು ಮುಂದೆ ಮತ್ತೆ ಆರಿಸಿ ಬರೋ ಸಲುವಾಗಿ ಏನೇನು ಇವ್ರು ಈಗ ಡಿಸೆಂಬರ್ 13ಕ್ಕೆ ಏನು ಅಧಿವೇಶನ ಸಿಗ್ತೈತಿ, ಇನ್ನು ಒಂದು ವರ್ಷ ನಂತರ ಮತ್ತೊಂದು ಅಧಿವೇಶನ ಸಿಗ್ಬೋದು. ಆಮೇಲೆ ನೀವು ಚುನಾವಣೆಗೆ ಬರ್ಬೇಕಾಕೈತಿ, ಮತ್ತೆ ಮತ ಭಿಕ್ಷೆ ಸಲುವಾಗಿ ಬರ್ಬೇಕಾಕೈತಿ. ಆವಾಗ ಏನು ತೊಗೊಂಡು ಹೋಗ್ತೀರಿ ಡಾಲ ಜನರ ಮುಂದೆ? ರಾಜೀವ್ ಅವ್ರು ಏನು ತೊಗೊಂಡು ಹೋಗ್ತೀರಿ? ದುರ್ಯೋಧನ ಐಹೊಳೆ ಅವ್ರು ಏನು ತೊಗೊಂಡು ಹೋಗ್ತೀರಿ? ಅಣ್ಣಾ ಸಾಹೇಬ್ ಜೊಲ್ಲೆ ಏನು ತೊಗೊಂಡು ಹೋಗ್ತೀರಿ? ಅಣ್ಣಾ ಸಾಹೇಬ್ ಜೊಲ್ಲೆ 24ಕ್ಕೆ ಹೋರಾಟ ಮಾಡ್ಬೇಕಾಕೈತಿ. 23ಕ್ಕೆ ಶಶಿಕಲಾ ಜೊಲ್ಲೆ, ಕುಮಟಳ್ಳಿ, ಶ್ರೀಮಂತ ಪಾಟೀಲ್, ಲಕ್ಷ್ಮಣ ಸವದಿ, ದುರ್ಯೋಧನ ಐಹೊಳೆ, ಪಿ. ರಾಜೀವ್, ಗಣೇಶ್ ಹುಕ್ಕೇರಿ, ನೀವು ಎಲ್ಲರೂ ಮತ್ತೆ ಮತಭಿಕ್ಷೆ ಸಲುವಾಗಿ ಹೋಗ್ಬೇಕಾಕೈತಿ. ಅದರ ಸಲುವಾಗಿ ಗಣೇಶ್ ಹುಕ್ಕೇರಿ ಮಾಡುತ್ತಿರುವ ಕಾರ್ಯಚಟುವಟಿಕೆಗಳು ನೋಡ್ರಿ. ಜನರ ಜೊತೆ ಒಂದು ಸೌಹಾರ್ದತೆ ಎಲ್ಲಿವರೆಗೆ ನೀವು ಇಟ್ಕೋತೀರಿ ಅಲ್ಲಿವರೆಗೆ ನಿಮಗೆ ಜನ ನಿಮ್ಮ ಕೈ ಬಿಡೋದಿಲ್ಲ. ಇರ್ಲಿಕ್ಕಂದ್ರೆ ನಿಮ್ಮ ವಿರುದ್ಧ ಯಾವ ಒಬ್ಬ ಸಾಮಾನ್ಯ ವ್ಯಕ್ತಿ ಸಹಿತ ಶಡ್ಡು ಹೊಡೆದ ನಿತ್ತಂದ್ರೆ ಠೇವಣಿ ನಷ್ಟ ಆಕೈತಿ. ಮತ್ತು ಒಂದು ನಿನ್ನೆ ಒಂದು ಸುದ್ದಿ ಹೇಳಿನ್ರಿ ನಾ. ಈಗ 5-6 ಶಾಸಕರು ಬರ್ತೀರಿ ನೀವು. ನಿಪ್ಪಾಣಿಯಿಂದ ಹಿಡ್ದ ಕಾಗವಾಡ, ರಾಯ್ಬಾಗ್, ಚಿಕ್ಕೋಡಿ, kudachi, ಅಥಣಿ ಇಲ್ಲಿ ಎಲ್ಲ ಕೂಡಿಸಿ ನೀವು ಇನ್ನೂವರೆಗೆ ಅಲ್ಲಿ ಒಂದು ಮಹಿಳೆ ಶಾಸಕಿ ಆಗಿಲ್ಲ. ಈಗ ಒಂದು ಮಹಿಳೆ ಮಾತ್ರ ಯಾವ ಕ್ಷೇತ್ರ ಆಯ್ಕೆ ಮಾಡ್ಕೋತಾಳ, ಆ ಕ್ಷೇತ್ರದಾಗ ಮಹಿಳೆ ಗೆಲುವು ಸಾಧಿಸ್ತಾಳಂತೇಳಿ ನಂಬರ್ 1 ಚಾನಲ್ದಿಂದ ಇವತ್ತು ಭವಿಷ್ಯ ನುಡಿಯಾಕತ್ತಾನ. ಆ ಮಹಿಳೆ ಗೆದ್ದು ಅಲ್ಲಿ karnataka ದ ಒಂದು ಮಂತ್ರಿ ಸಹಿತ ಹಾಕಾಳ. ಯಾಕಂದ್ರೆ ನೋಡ್ರಿ, ಶಶಿಕಲಾ ಜೊಲ್ಲೆ ಮಹಿಳೆ ಆದ ತಕ್ಷಣ ಅಲ್ಲಿ ಮಂತ್ರಿ ಸ್ಥಾನ ಕೊಟ್ಟರು. ಇಲ್ಲಿ ಕಾಂಗ್ರೆಸ್ ಇರ್ತಿತ್ತಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮಂತ್ರಿ ಆಗ್ತಿದ್ರು, ಅಂಜಲಿ ನಿಂಬಾಳ್ಕರ್ ಮಂತ್ರಿ ಆಗ್ತಿದ್ರು. ಇಂಥವೆಲ್ಲ ಘಟಾನುಘಟಿಗಳು ಇವತ್ತು karnataka ರಾಜ್ಯದ ಬೆಳಗಾವಿ ಇತಿಹಾಸ ರಾಜಕಾರಣ ಯಾಕೆ ಪದೇ ಪದೇ ಹೇಳ್ತಾನಂದ್ರೆ, karnataka ದಾಗ ಬೆಳಗಾವಿ ಜಿಲ್ಲಾ ದೊಡ್ಡ ಜಿಲ್ಲಾ, 18 ಕ್ಷೇತ್ರಗಳನ್ನು ಹೊಂದುವಂಥ ಈ ಜಿಲ್ಲೆ. ಇನ್ನು ಕೆಲವು ಒಂದು ವರದಿ ಪ್ರಕಾರ ಇನ್ನೂ ಇಲ್ಲಿ 35 ಶಾಸಕರ ಆಗ್ಬೇಕು ಅನ್ನೋದು ಒಂದು ಲೆಕ್ಕಾಚಾರ ನಡೆದೈತ್ರಿ. ಅದರ ಸಲುವಾಗಿ ಒಂದು ಅನುಮೋದನೆ ಹೋಗೈತಿ, ಅದು ಸಂಸತ್ನಾಗ ಪಾಸ್ ಆಗಬೇಕು. ಇನ್ನೂ 1,000 ಸಂಸತ್ ಸದಸ್ಯರು ಭಾರತಕ್ಕೆ ಆಗ್ತಾರಂತ. ಅದರ ಸಲುವಾಗಿ ಮೋದಿ ಸಾಹೇಬರು ಹೊಸ ಸಂಸದ ಭವನ ಕಟ್ಟಾಕತ್ತಾರ. ಇದು ಒಂದು ಸಾಧನೆ ಅಲ್ರಿ. ಅದರ ಸಲುವಾಗಿ ಈಗ ಮುಂದೆ ಏನೇನು ಬೆಳವಣಿಗೆ ಮಾಡಬೇಕು, ಈಗ ನಿಮ್ಮ ಶಾಸಕರಿಗೆ ಎಚ್ಚರಿಕೆ ಕೊಡ್ರಿ. ಇಂಥವು ಕೆಲಸ ಮಾಡ್ರೆ ಮುಂದೆ ಆರಿಸಿ ಬರ್ತಾರೆ, ಇರ್ಲಿಕ್ಕಂದ್ರೆ ಆರಿಸಿ ಬರೋದಿಲ್ಲ. ಇನ್ನೂ ಕಾಲಾವಕಾಶ ಐತಿ. ಇದೊಂದು ಅಧಿವೇಶನ ನಾಳೆ ಡಿಸೆಂಬರ್ ಸಿಗ್ತೈತಿ, ಆಮೇಲೆ ಮುಂದೆ ಒಂದು ಅಧಿವೇಶನ ಸಿಗ್ತೈತಿ. ಅಷ್ಟರೊಳಗೆ ಚುನಾವಣೆ ಘೋಷಣೆ ಆಕಾವ. 2023 ಬರಾಕ ಇನ್ನೊಂದು 1.5 ವರ್ಷ ಐತಿ. ಆವಾಗ ನಿಮ್ಮ ಬಂಡವಾಳ ಗೊತ್ತಾಗೋಕ್ಕಿಂತ ಮೊದಲ ಅಭಿವೃದ್ಧಿ ಮಾಡ್ರಿ. kudachi ಮತಕ್ಷೇತ್ರದ ಜನತೆ ನಿಮ್ಮ ಶಾಸಕನ ಶರ್ಟದ ರಟ್ಟಿ ಹಿಡ್ದಾದ್ರೂ ಕೇಳ್ಕೊಂಡ ಇವತ್ತು ನಿಮ್ಮ ಅಭಿವೃದ್ಧಿ ಮಾಡ್ಕೋರಿ. ದುರ್ಯೋಧನ ಐಹೊಳೆನೂ ಸಹಿತ ಬಿಡಬೇಡ್ರಿ, ಲಕ್ಷ್ಮಣ್ ಸವದಿನೂ ಬಿಡಬೇಡ್ರಿ, ಕುಮಟಳ್ಳಿನೂ ಬಿಡಬೇಡ್ರಿ, ಶ್ರೀಮಂತ ಪಾಟೀಲ್ನ ಬಿಡಬೇಡ್ರಿ, ಅಕ್ಕ ಶಶಿಕಲಾ ಜೊಲ್ಲೆನ ಬಿಡಬೇಡ್ರಿ, ಆಮೇಲೆ ಅಣ್ಣಾ ಸಾಹೇಬ್ ಜೊಲ್ಲೆನ ಸಹಿತ ಬಿಡಬೇಡ್ರಿ. ಇವೆಲ್ಲ ಇಚ್ಛಾಶಕ್ತಿ ಇದ್ದು ಅಂದ್ರೆ ಬೃಹತ್ ಪ್ರಮಾಣದ ಕೆಲಸ ಮಾಡಂತ ಹೇಳ್ರಿ. ಕೆಲಸ ಮಾಡ್ರೆ ಭವಿಷ್ಯ ಒಳ್ಳೇದೈತಿ, ಇರ್ಲಿಕ್ಕಂದ್ರೆ ಸೋಲು ಖಚಿತ ಅಂತೇಳಿ ನಂಬರ್ 1 ಚಾನಲ್ ಮುಖಾಂತರ ಹೇಳ್ತೀನಿ. ನೀವು ನಂಬರ್ 1 ಚಾನಲ್ ನೋಡೋಕ್ಕಿಂತ ಮೊದಲು ನಿಮ್ಮದು ಅಭಿಪ್ರಾಯ ವ್ಯಕ್ತಪಡಿಸ್ರಿ ನಮ್ಮ ಕಮೆಂಟ್ ಬಾಕ್ಸ್ನಾಗ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡಿರಿ. ರಾಜು ಅಭಿಮಾನಿ ಫ್ಯಾನ್ಸ್ ಕ್ಲಬ್ ಭಾಳ ದೊಡ್ಡದೈತ್ರಿ. ಮೊದಲ ಅವರು ಏನೇನು ಕೆಲಸ ಮಾಡಾಕತ್ತಾರ ಅನ್ನೋದು ಜನರಿಗೆ ಈಗ ಭಾಳ ಕಲ್ಪನೆ ಆಗೈತಿ. ಅದರ ಸಲುವಾಗಿ ಮತ್ತೊಂದು 23 ಚುನಾವಣೆ ಹೆಂಗೆ ಎದುರಿಸಬೇಕು, ಮತ್ತು ನಾ ಏನು ಇಲ್ಲಿ ಕಾರ್ಯ ಚಟುವಟಿಕೆ ಮುಖಾಂತರ ಮತದಾರರ ಮುಂದೆ ಹೋಗ್ಬೇಕು ಅನ್ನೋದು ರಾಜು ಭಾಳ ಕನಸು ಕಂಡ್ಯಾನ. ಅದರ ಸಲುವಾಗಿ ಏನು ಅಭಿಪ್ರಾಯ ಐತಿ, ರಾಜು ಮತ್ತೆ ಆರಿಸಿ ಬರ್ತಾರ, ದುರ್ಯೋಧನ ಐಹೊಳೆ ಆರಿಸಿ ಬರ್ತಾರ, ಲಕ್ಷ್ಮಣ್ ಸವದಿ ಅಂತೂ MLC ಅದಾರ, ಕುಮಟಳ್ಳಿನ ಆರಿಸಿ ತರ್ತೀರ, ಶ್ರೀಮಂತ ಪಾಟೀಲ್ನ ಆರಿಸಿರ್ತೀರಿ, ಶಶಿಕಲಾ ಜೊಲ್ಲೆ, ಗಣೇಶ್ ಹುಕ್ಕೇರಿ, ಇಂಥವು ಎಲ್ಲ ಸುದ್ದಿ ನೋಡ್ಬೇಕಾದ್ರೆ ನೀವು ನಂಬರ್ 1 ಚಾನಲ್ ಲೈಕ್ ಮತ್ತು ಶೇರ್ ಮಾಡಿರಿ, ಫಾಲೋ ಮಾಡಿರಿ. ಮತ್ತು ಬೇರೆ ಸುದ್ದಿ ಹೋಗಿ ಬರ್ತೇನೆ ರೀ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.